ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಂಗಿ ಮನೆಯಲ್ಲಿದ್ದೀನಿ. ಅಲ್ಲೊಂದು ಫಂಕ್ಷನ್ ಇತ್ತು, ಹಂಗಾಗಿ ಹೋಗಿದ್ವಿ. ಹಿಂದಿನ ದಿನ ಎಲ್ಲರೂ ಸೇರಿ ಒಟ್ಟಾಗಿ ಹೋಳಿಗೆ ಮಾಡ್ತಾ ಇದ್ವಿ. ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇದು. ಬಟ್ ನಾನು ಇಲ್ಲೇನೋ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ, ಬಟ್ ಅದು ಕಂಪ್ಲೀಟ್ಲಿ ಪ್ರೋಗ್ರಾಮ್ ಮುಗಿದು ನಾನು ಮನೆಗೆ ಬರೋ ತನಕ ಕೂಡ ಮತ್ತೇನು ನಾನು ವೀಡಿಯೋನೇ ಮಾಡಲಿಲ್ಲ, ವೀಡಿಯೋ ಮಾಡೋದೇ ಮರೆತುಬಿಟ್ಟೆ. ಹಾಗಾಗಿ ಇದೊಂದೇ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಇಲ್ಲಿ ಹೋಳಿಗೆಯನ್ನು ಮಾಡ್ತಾಯಿದ್ದೀವಿ. ಇಬ್ಬರು ಲಟ್ಸೋದು, ಆಮೇಲೆ ಹೂರ್ಣನ ಫಿಲ್ಲಿಂಗ್ ಮಾಡೋದು, ಹಾಗೆ ಹೋಳಿಗೆಯನ್ನು ಬೇಯಿಸೋದು, ಇವೆಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ. ಅದರ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸ್ ಇದು. ಇದರೊಟ್ಟಿಗೆ ನಾನು ಇವತ್ತಿನ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನಾನು ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಇವಾಗ ನನ್ನ ಅಮ್ಮ ಇಲ್ಲಿ ಹೋಳಿಗೆನ ಬೇಯಿಸ್ತಾ ಇದ್ದಾರೆ. ನೆಕ್ಸ್ಟ್ ಡೇ ನಮ್ಮನೆಯಲ್ಲಿ ಕೂಡ, ಅಂದರೆ ಇಲ್ಲಿ ಪ್ರೋಗ್ರಾಮ್ ಮುಗಿದ ನೆಕ್ಸ್ಟ್ ಡೇ ನಮ್ಮನೆಯಲ್ಲಿ ಕೂಡ ಮಕರ ತಿಂಗಳ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅಲ್ಲೂ ಕೂಡ ಹೋಳಿಗೆನೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು ನಮ್ಮ ಮನೆಯ ಮಕರ ತಿಂಗಳ ಹಬ್ಬದ ಹಿಂದಿನ ದಿನ. ಇಲ್ಲಿ ಕೂಡ ಇವಾಗ ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅತ್ತೆ, ನನ್ನ ನಾದಿನಿ ಎಲ್ಲ ಹೂರಣ ಇದೆಲ್ಲ ಪ್ರಿಪೇರ್ ಮಾಡಿಟ್ಟಿದ್ರು. ಇವಾಗ ನಾನು ಕೂಡ ಬಂದು ಜಾಯಿನ್ ಆಗಿ ಹೋಳಿಗೆ ಎಲ್ಲ ಲಟ್ಟಿಸ್ತಾ ಇದ್ದೀನಿ. ನನ್ನ ನಾದಿನಿ ಕೂಡ ಲಟ್ಟಿಸ್ತಾ ಇದ್ದಾಳೆ. ಇಬ್ಬರು ಸೇರಿ ಇಲ್ಲಿ ಹೋಳಿಗೆಯನ್ನು ಬೇಯಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಮಕರ ತಿಂಗಳ ಹಬ್ಬದ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಕೂಡ ಸೇಮ್ ಅದೇ ರೀತಿ ಆಯಿತು. ನಾನು ಆವತ್ತಿನ ದಿನ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಬಟ್ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾರ್ಯಾರು ಬಂದಿದ್ದರು, ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ನನ್ನ ಹತ್ರ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲಿಲ್ಲ. ಇವಾಗ ಹೋಳಿಗೆ ಮಾಡೋ ವೀಡಿಯೋ ಮಾತ್ರ ಮಾಡಿಕೊಂಡೆ. ಅದಾದ ನಂತರ ನೆಕ್ಸ್ಟ್ ಏನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದನ್ನು ಒಂದು ಸಣ್ಣ ವೀಡಿಯೋ ತುಣುಕನ್ನು ಮಾಡ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಆವತ್ತಿನ ದಿನ ಏನೆಲ್ಲ ಮಾಡಿದ್ವಿ ಅಂತ. ನಿಮ್ಮ ಕಡೆ ಈ ರೀತಿ ಮಕರ ತಿಂಗಳ ಹಬ್ಬ ಅಥವಾ ಮಕರ ತಿಂಗಳ ಬಾರಿ ಮಾಡುವ ಸಂಪ್ರದಾಯ ಅಥವಾ ಆಚರಣೆ ಏನಾದರೂ ಇದೆಯಾ ಏನು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಆಯಿತಾ?
ನಮ್ಮ ಮನೆಯ ಮಕರ ತಿಂಗಳ ಹಬ್ಬದ ದಿನ ಈ ರೀತಿ ಏನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಾಂಬಾರು ಕೂಡ ಮಾಡಿದ್ವಿ, ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕಿ ಸಾಂಬಾರು ಮಾಡಿದ್ವಿ. ಹಾಗೆಯೇ ಇದು ಹಾಗಲಕಾಯಿ ಪಲ್ಯ, ಹಾಗೆಯೇ ಇದು ಪಲಾವ್ಗೆ ಮಾಡಿರುವಂತಹ ರಾಯ್ತ, ಜೊತೆಗೆ ಪಲಾವ್ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ಐಟಮ್ಸ್ಗಳು ಕೂಡ. ಹಾಗೆಯೇ ಇನ್ನೊಂದು ಲಾಂಗ್ ಬೀನ್ಸ್ ಅಂತ ಬರುತ್ತಲ್ವ, ನಾವು ಇದಕ್ಕೆ ಪೊಗಡೆ ಸೋಡ್ಗೆ ಅಂತ ಹೇಳ್ತೀವಿ, ಅದರ ಒಂದು ಪಲ್ಯ. ಹಾಗೆಯೇ ಒಂದು ಬಜ್ಜಿ, ಹೀರೆಕಾಯಿ ಬಜ್ಜಿ ಇದು. ಅಂದರೆ ನಾನು ತುಂಬ ಸಲ ಹೇಳಿದ್ದೀನಿ ನಾವು ಅನ್ನಕ್ಕೆ ಹಾಕಿಕೊಳ್ಳುವಂಥ ಪದಾರ್ಥ ಮಾಡ್ತೀವಿ ಅಂತ. ಜೊತೆಗೇ ಹೋಳಿಗೆ, ಸಕ್ಕರೆ ಪಾಕ, ತುಪ್ಪ ಇವೆಲ್ಲವೂ ಕೂಡ ಇತ್ತು. ಇದನ್ನೆಲ್ಲ ನಾವು ನಮ್ಮ ಮನೆಯ ಮಕರ ತಿಂಗಳ ಹಬ್ಬದ ದಿನ ಮಾಡಿರುವಂಥದ್ದು. ಅದಾದ ನಂತರ ನನಗೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಲಾಸ್ಟಲ್ಲಿ ನನ್ನ ಇನ್ನೊಬ್ಬರು ಅತ್ತಿಗೆ ಇದ್ದರು, ನಮ್ಮ ಮನೆಯವರ ಕಸಿನ್ ಸಿಸ್ಟರ್ ಇವರು, ಅವ್ರ ಜೊತೆಗೆ ಹಾಗೆ ನನ್ನ ನಾದಿನಿ ಜೊತೆಗೆ ನಮ್ಮ ಅತ್ತೆ ಜೊತೆಗೆ ಒಂದು ಪುಟಾಣಿ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಮತ್ತೇನನ್ನು ಅವತ್ತು ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಲಿಲ್ಲ, ಫುಲ್ ಬ್ಯುಸಿ ಇದ್ದೆ. ಅದರ ನೆಕ್ಸ್ಟ್ ಡೇ ನಾನು ಇನ್ನೊಬ್ಬರು ಆವಾಗ ತೋರಿಸಿದ್ನಲ್ವ ಕಸಿನ್ ಸಿಸ್ಟರ್ ಅಂತ ನಮ್ಮ ಮನೆಯವ್ರದ್ದು, ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೇಲಿ ಇಲ್ಲಿ kitchen garden ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ರೋಸ್ ಎಲ್ಲನೂ ಚೆನ್ನಾಗಿತ್ತು. ಇಲ್ಲಿ ಹರಿವೆ, ಮೂಲಂಗಿ, ಟೊಮೆಟೊ ಎಲ್ಲವೂ ಕೂಡ ಇದೆ. ಇಲ್ಲಿ ಬೀನ್ಸ್ ಏನಿರುತ್ತೆ ಲಾಂಗ್ ಬೀನ್ಸ್ ಆವಾಗಲೇ ತೋರಿಸಿದ್ನಲ್ವ, ಅದರ ಗಿಡಗಳು ಎಲ್ಲವೂ ಕೂಡ ಇತ್ತು. ಹಾಗಾಗಿ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಮತ್ತು ಇಲ್ಲಿರುವಂತಹ ರೋಸ್ ಕೂಡ ತುಂಬ ಚೆನ್ನಾಗಿತ್ತು. ವಿಡಿಯೋದಲ್ಲಿ ಕಾಣಿಸೋದ್ರಕ್ಕಿಂತ ರಿಯಲ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಮತ್ತು ತುಂಬ ದಿನ ಇರುವಂಥ ಗುಲಾಬಿ ಹೂವು ಇವತ್ತಾಗಿ ನಾಳೆ ಹಾಳಾಗೋಗುತ್ತೆ ಅನ್ನೋ ಥರದ್ದೆಲ್ಲ. ಇದು ನೋಡ್ತಾ ಇರ್ಬೋದು, ಸಖತ್ತಾಗಿರುವಂಥ ಒಂದು ರೆಡ್ ಕಲರ್ ಹೂವು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಈ ರೀತಿ ಬಂಚಸ್ಸಲ್ಲಿ ಬರುವಂತಹ ಗುಲಾಬಿ ಹೂವು ಕೂಡ ಇತ್ತು. ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ತುಂಬ ಬಂಚಸ್ಸಲ್ಲಿ ಬಿಟ್ಟಾಗ ನೋಡೋದಕ್ಕೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಮತ್ತು ಇದು ಕೂಡ ಬೇಗ ಹಾಳಾಗೋದಿಲ್ಲ, ತುಂಬ ದಿನ ಇರುತ್ತೆ. ಆ ರೀತಿಯ ಒಂದು ರೋಸ್ ಇದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋಕ್ಕಿಂತ ರಿಯಲ್ ಆಗಿ ನೋಡೋದಕ್ಕೆ ನೀವು ದೂರದಿಂದ ನೋಡಿದ್ರು ಕೂಡ ಆ ರೆಡ್ ಕಲರಲ್ಲಿ ಇರುವಂಥ ಫ್ಲವರ್ ತುಂಬ ಅಟ್ರಾಕ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಟೊಮೆಟೊ ಕೂಡ ಹಾಕಿದ್ದಾರೆ. ಹಾಗೆಯೇ ಮುಂದೆ ಎಲ್ಲ ಮಿಡಲ್ ಮಿಡಲೆಲ್ಲ ಟೊಮೆಟೊ ಇದೆ, ಮಧ್ಯೆ ಮಧ್ಯೆ ಈ ರೀತಿ ರೋಸ್ ಪ್ಲ್ಯಾಂಟ್ಸ್ ಎಲ್ಲ ಇದೆ. ಇವರು ಲಾಸ್ಟ್ ಟೈಮ್ ಎಲ್ಲ ತುಂಬ ಡೇರೆ ಗಿಡಗಳನ್ನು ಕೂಡ ಮಾಡಿದರು, ಆವಾಗ ನಾನು ನೋಡಿರಲಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಇವ್ರ ಮನೆಗೆ ಹೋಗ್ತಾ ಇರುವಂಥದ್ದು. ಇಲ್ಲಿ ಕೂಡ ನೀಟಾಗಿ ಟೊಮೆಟೊ ಗಿಡ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ ಮೂಲಂಗಿ, ಹರಿವೆ ಎಲ್ಲ ಕೂಡ ಇದೆ.
ಇದಾದ ನಂತರ ಗದ್ದೆಗೆ ಹೋಗೋ ಬದಿಯಲ್ಲಿ ಈ ರೀತಿ ಇನ್ನೊಂದು ರೋಸ್ ಕೂಡ ಇತ್ತು. ಇದು ಬಿಸಿಲಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ರೋಸು, ಇಲ್ಲಾಂದರೆ ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಕೂಡ ಗಟ್ಟಿ ಎಸಳು ಇರುವಂಥದ್ದೇನೆ, ತುಂಬ ಬೇಗ ಹಾಳಾಗೋ ಥರದ್ದಲ್ಲ. ಈ ರೀತಿ ಇದೊಂದು ರೋಸು ವೈಟ್ ಆಫ್ ವೈಟ್ ಥರದಲ್ಲಿ ಬರುತ್ತೆ ಅದು. ಅದಾದ ನಂತರ ಅಲ್ಲಿಂದ ಇವರೇ ನೋಡಿ, ನನ್ನ ಹಸ್ಬೆಂಡ್ನ ಕಸಿನ್ ಸಿಸ್ಟರ್ ನೋಡಿರ್ತೀರ, ನನ್ನ ನಾದಿನಿನಂತೂ ಆಲ್ಮೋಸ್ಟ್ ನನ್ನ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಇವಾಗ ಅಲ್ಲಿಂದ ನನ್ನ ನಾದಿನಿ ಮನೆಗೆ ಹೋದ್ವಿ. ನಾವು ಹೋಗುವಷ್ಟರಲ್ಲಿ ನೋಡಿ ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಒಂದು ರೋಸ್ ಕೂಡ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ಡಬಲ್ ಶೇಡಲ್ಲಿ ಇರುವಂಥದ್ದು. ಹಾಗೆಯೇ ಈ ಪೆಟೋನಿಯಾಗಳನ್ನು ನಾನು ಹಿಂದಿನ ಸುಮಾರು ಒಂದು 4-5 ಬ್ಲಾಗ್ ಹಿಂದೆ ತೋರಿಸಿದ್ದೆ ನನ್ನ ನಾದಿನಿ ಮನೆ ಗಾರ್ಡನ್ ಅಂತ. ಆವಾಗಿಂದ ಇವಾಗಿನವರೆಗೂ ಆಲ್ಮೋಸ್ಟ್ 15 ಡೇಸ್ ಮೇಲಾಯಿತು ನಾನು ಆ ವಿಡಿಯೋ ಮಾಡಿಕೊಂಡು. ಆವಾಗೂ ನೋಡಿ ಇವಾಗೂ ನೋಡಿ ಸೇಮ್ ಅದೇ ರೀತಿಯಾಗಿ ಸದಾ ಕಾಲ ಈ ರೀತಿ ಹೂಗಳಿಂದ ತುಂಬಿರುತ್ತೆ. ನೋಡೋದಕ್ಕೆ ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಇನ್ನೊಮ್ಮೆ ಅದರ ವಿಡಿಯೋವನ್ನೇ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ಜಾಸ್ತಿನೇ ಹೂವಾಗಿತ್ತು ಈ ಸಲ ಅಂತಲೇ ಹೇಳ್ಬೋದು. ಈ ರೀತಿ ಇಂಪೇಷನ್ಸ್ ಅಂತ ಏನು ಹೇಳ್ತಾರೆ ಅಥವಾ ನೀರು ಸೋಣೆ, ಇದು ಕೂಡ ತುಂಬ ಚೆನ್ನಾಗಿ ಆಗಿತ್ತು. ಆವತ್ತು ನಾನು ಮಾಡಿರುವಾಗ ಸ್ವಲ್ಪ ಸಂಜೆ ಆಗಿತ್ತು, ಇವತ್ತು ಕರೆಕ್ಟ್ ಟೈಮ್ಗೆ ನಾನಲ್ಲಿ ರೀಚ್ ಆಗಿದ್ದೆ. ಹಾಗಾಗಿ ಇನ್ನೊಂದು ಸಲ ಎಲ್ಲ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದಿಲ್ಲಿ ತೊಟ್ಟಿಲು ತುಂಬೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಆ ರೀತಿ ಹೂ ಕೂಡ ನೋಡಿ ಇಷ್ಟೊಂದು ಚೆನ್ನಾಗಿ ಬಂಚ್ ಬಂಚಲ್ಲಾಗಿದೆ ಅಂತ, ಒಂಥರ ಲೈಟ್ ಪರ್ಪಲ್ ಕಲರಲ್ಲಿ ಇರುತ್ತೆ ಅದು. ಅದು ಕೂಡ ತುಂಬ ನೀಟಾಗಿ ಬೇಗ ಗ್ರೋ ಮಾಡ್ಬೋದು, ತುಂಬ ಹೂ ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದ ನಂತರ ಇವ್ರ ಮನೆ ಮೇನ್ ಅಟ್ರಾಕ್ಷನ್ ಅಂದರೆ ತುಳಸಿ ಕಟ್ಟೆ. ಇದು ಕೂಡ ತುಂಬ ಚೆನ್ನಾಗಿ ನನ್ನ ನಾದಿನಿಯವರ ಹಸ್ಬೆಂಡೇ ಮಾಡಿದ್ದಾರೆ, ಅಂದರೆ ನಮ್ಮ ಮನೆಯವ್ರ ಭಾವನೆ ಮಾಡಿರುವಂಥದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವರೇ ಮಾಡಿರುವಂಥದ್ದು ಇದು. ಹಾಗೆ ಇದು ಊರು ಸೇವಂತಿಗೆ ಅಂತ ಹೇಳ್ತೀವಿ. ಇದೇನು ಹೈಬ್ರಿಡ್ ಆ ಥರದೆಲ್ಲ ಏನಲ್ಲ, ತುಂಬ ಚೆನ್ನಾಗಿ ಹೂವಾಗುತ್ತೆ, ಸೈಜ್ ಚಿಕ್ಕದಿರುತ್ತೆ, ಅದು ಕೂಡ ಆಗಿದೆ. ಈ ಸಲ ಬಂದಾಗೂ ಕೂಡ ನನಗೆ ದಾಸವಾಳದ ಹೂಗಳನ್ನು ನೋಡೋಕ್ಕೆ ಸಿಗಲಿಲ್ಲ. ಇಲ್ಲಾಂತಂದರೆ ಅವ್ರ ಮನೇಲಿ ತುಂಬ ವೆರೈಟಿ ದಾಸವಾಳ ಎಲ್ಲ ಇದೆ, ತುಂಬ ಚೆನ್ನಾಗಿ ಚೆನ್ನಾಗಿರುವಂಥ ಕಲರ್ಸ್ದೆಲ್ಲ ಇದೆ. ಈ ಪಾಟ್ಸಲ್ಲಿ ಎಲ್ಲನೂ ಇದೆ, ಹಾಗೆ ಅಲ್ಲಿ ನೆಲದಲ್ಲಿ ಕೂಡ ಇದೆ. ಅದನ್ನು ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಈ ಸಲ ಕೂಡ ಸಾಧ್ಯ ಆಗಲಿಲ್ಲ, ಮುಂದೆ ಯಾವತ್ತಾದ್ರು ಸಾಧ್ಯ ಆದಾಗ ತೋರಿಸ್ತೀನಿ. ಹಾಗೆಯೇ ನಾನು ಸುಮಾರು ವರ್ಷದ ಹಿಂದೆ ಅವ್ರ ಮನೆ ಕಬ್ಬಿನ ಗಾಣದೆಲ್ಲ ವೀಡಿಯೋ ಮಾಡಿದ್ದೆ. ಸೇಮ್ ಅದೇ ಗಾಣದಲ್ಲಿ ಇವಾಗ ನಾವು ಬಂದ್ವಲ್ಲ ಕುಡಿಯೋದಕ್ಕೆ ಅಂತ ಕಬ್ಬಿನ ಹಾಲು ರೆಡಿ ಮಾಡ್ತಾ ಇದ್ದಾರೆ ನನ್ನ ನಾದಿನಿಯ ಮಗ. ಈ ಕಬ್ಬಿನ ಹಾಲನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇದೇ ಮಷೀನನ್ನು ನಾನೊಂದು 2 ಇಯರ್ಸ್ ಬ್ಯಾಕ್ ವೀಡಿಯೋ ಮಾಡಿ ಹಾಕಿದ್ದೆ. ಆವಾಗ ತುಂಬ ಜನ ವಿಚಾರಿಸಿದ್ರು ಇದ್ರ ಬಗ್ಗೆ, ಎಲ್ಲಿ ಸಿಗತ್ತೆ, ಎಷ್ಟು ಅಮೌಂಟ್ ಆಗುತ್ತೆ ಅಂತೆಲ್ಲ ವಿಚಾರಿಸಿದ್ರು. ಸೇಮ್ ಅದೇ ಇದು ಇವಾಗೂ ಕೂಡ ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ಅವ್ರ ಮನೇಲಂತೂ ಪ್ರತಿದಿನ ಈ ರೀತಿ ಕಬ್ಬಿನ ಹಾಲು ಮಾಡ್ಕೊಂಡು ಕುಡಿತಾರೆ, ಅಥವಾ ಬಂದವ್ರಿಗೂ ಕೂಡ ಕುಡಿಯೋದಕ್ಕೆ ಮಾಡಿಕೊಡ್ತಾರೆ. ಚೆನ್ನಾಗಿದೆ, ವರ್ಕಿಂಗ್ ಕಂಡೀಷನಲ್ಲೇ ಇದೆ, ಸಖತ್ತಾಗಿ ವರ್ಕ್ ಆಗಿದೆ ಅವ್ರಿಗೆ. ಹಾಗಾಗಿ ಮತ್ತೆ ಆ ಮಷಿನ್ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಕಬ್ಬಿನ ಹಾಲೆಲ್ಲ ಮಾಡಿ ನಮಗೆ ಕುಡಿಯೋದಕ್ಕೆ ಕೂಡ ಕೊಟ್ಟರು. ಇದರೊಂದಿಗೆ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.